ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನನ್ನ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದಲ್ಲಿ ನಿಮ್ಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಚಾರದ ಬಗ್ಗೆ ಮಾತಾಡಕ್ಕಿದೆ. ಆ ಯಶಸ್ವಿನಿ ಕಾರ್ಡ್ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ಗೊತ್ತಿಲ್ಲ ಅಂತ ಅಂದ್ರೆ ತಿಳ್ಕೊಳ್ಳಿ. ಅಂಡ್ ಇದಕ್ಕೆ ಅಪ್ಲಿಕೇಶನ್ಸ್ ಕೂಡ ಓಪನ್ ಆಗಿದೆ. ಸೊ ತುಂಬಾ ತುಂಬಾ ಕಷ್ಟದಲ್ಲಿರೋರ್ಗೆ, ಸ್ಪೆಷಲಿ ಹೆಲ್ತ್ ವಿಚಾರದಲ್ಲಿ ಹಾಸ್ಪಿಟಲೈಸೇಷನ್ ಆಗಿ ಆಪರೇಷನ್ಗಳು ಮಾಡಬೇಕು, ನಮ್ಮ ಹತ್ರ ದುಡ್ಡಿಲ್ಲ, ಏನಾದ್ರೂ ಮಾರ್ಗ ಇದೆಯಾ ಅಂತ ಯಾರಾದ್ರೂ ಏನಾದ್ರೂ ಕೇಳ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಮಂತವ್ರಿಗೆ ತುಂಬಾನೇ ಹೆಲ್ಪ್ ಆಗುವಂತ ವಿಚಾರನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾನು. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂಸ್ ಆಗಿ ಸ್ಕಿಪ್ ಮಾಡ್ದಿರೋ ಹಾಗೆ ವಾಚ್ ಮಾಡಿ ಅಂತ ಕೇಳ್ಕೊತಾ ವಿಚಾರನ ಶುರು ಮಾಡ್ತೀನಿ. ಎರಡು ವಿಚಾರಗಳ ಬಗ್ಗೆ ಮಾತಾಡಕ್ಕಿದೆ. ಒಂದು ಬಿ ಪಿ ಎಲ್ ಕಾರ್ಡ್ ಬಗ್ಗೆ ಮಾತಾಡಕ್ಕಿದೆ, ಒಂದು ಯಶಸ್ವಿನಿ ಕಾರ್ಡ್ ಬಗ್ಗೆ ಮಾತಾಡೋದಕ್ಕಿದೆ. ಸೊ ಕ್ಲಿಯರ್ ಆಗಿ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಎದುರು ಎರಡಕ್ಕೂ ವ್ಯತ್ಯಾಸ ಇದೆ ಅಂಡ್ ಎರಡಕ್ಕೂ ಇರುವಂತ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಈ ವಿಚಾರದ ಮಾತಾಡ್ತಾ ಹೋಗ್ಬಿಡೋಣ. ಮೊದಲನೇದಾಗಿ ಯಶಸ್ವಿನಿ ಕಾರ್ಡ್ ಬಗ್ಗೆ ಮಾತಾಡ್ತೀನಿ ನಾನು. ಯಶಸ್ವಿನಿ ಕಾರ್ಡ್ ತುಂಬಾ ಜನ ಹತ್ರ ಆಲ್ರೆಡಿ ಇದೆ. ಇದು ಯಾರಿಗೆ ಕೊಡ್ತಾರೆ ಅಂತ ನೀವು ಕೇಳ್ಬೋದು. B P L ration card ಇದ್ದವರಿಗೆ, ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದವರಿಗೆ ಯಶಸ್ವಿನಿ ಕಾರ್ಡ್ ನ ಕೊಡ್ತಾರೆ. ಏನಿದ್ರ ಅಡ್ವಾಂಟೇಜ್ ಅಂತ ಅಂದ್ರೆ, ನೀವೆಂತ ಮೇಜರ್ ಆಪರೇಷನ್ಸ್ ಗಳಾಗಿರ್ಬೋದು, ಹಾಸ್ಪಿಟಲೈಸೇಷನ್ ಆಗಿರ್ಬೋದು, ನಮ್ ಕೈಲಿ ದುಡ್ಡು ಕಟ್ಟಕ್ ಆಗಲ್ಲ ಅಂತ ಏನಾದ್ರೂ ಆ ತರ ಪರಿಸ್ಥಿತಿಗಳಿದ್ರೆ ನಿಮ್ಮ ಹತ್ರ ಏನಾದ್ರೂ ಯಶಸ್ವಿನಿ ಕಾರ್ಡ್ ಇದೆ ಅಂತ ಹೇಳಿದ್ರೆ ನಿಮಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಟ್ರೀಟ್ಮೆಂಟ್ ನ ಕೊಡ್ತಾರೆ. ಆ ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರ್ಬೋದು, ಪ್ರೈವೇಟ್ ಹಾಸ್ಪಿಟಲ್ ಆಗಿರ್ಬೋದು, ಬಹುಶೇಕಡ ಇವಾಗ ಎಲ್ಲಾ ಕಡೆನೂ ಯಶಸ್ವಿನಿ ಕಾರ್ಡ್ ನ ಆಕ್ಸೆಸ್ ತಗೊಂಡಿದ್ದಾರೆ. ಸೊ ಕೆಲವೊಂದ್ ಕಡೆ ಏನ್ ಮಾಡ್ತಾರೆ, ತುಂಬಾ ಮೇಜರ್ ಸರ್ಜರಿ ಅಂದ್ರೆ ಆಲ್ಮೋಸ್ಟ್ ಮುಕ್ಕಾಲ್ ಭಾಗ ಕ್ಲೈಮ್ ಆಗುತ್ತೆ ಯಶಸ್ವಿನಿ ಕಾರ್ಡ್ ಅಲ್ಲಿ, ಮಿಕ್ಕಿದ್ರೆ ನಾವು ಕೈ ಮೇಲೆ ಕಟ್ಬೇಕಾಗತ್ತೆ. ಒಂಥರ ಇನ್ಶೂರೆನ್ಸ್ ತರ ಅಂತ ಅನ್ಕೊಳ್ಳಿ. ಯಶಸ್ವಿನಿ ಕಾರ್ಡ್ ಇದ್ದಷ್ಟು ನಿಮಗೆ ಲಾಭ ಜಾಸ್ತಿ. ಫ್ರೀ ಆಫ್ ಕಾಸ್ಟ್ ಅಲ್ಲಿ ಸಣ್ಣ ಪುಟ್ಟ ಆಪರೇಷನ್ಸ್ ಗಳಿಗೂ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಕಾರ್ಡ್ ಬೇಕು ಅಂತ ನೀವೇನಾದ್ರೂ ವೇಟ್ ಮಾಡ್ತಾ ಇದ್ರು, ನಾನು ಅಪ್ಲಿಕೇಶನ್ಸ್ ಗಳನ್ನ ಹಾಕ್ಬೇಕು ಅಂತ ಇದ್ರೆ, ಈಗ ಈ ಯಶಸ್ವಿನಿ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಕ್ಕೆ ನಿಮ್ಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಇನ್ನೊಂದ್ಸತಿ ಹೇಳ್ತೀನಿ, ಅಂತ್ಯೋದಯ ಮತ್ತೆ B P L ration card ಇದ್ದವ್ರಿಗೆ ಮಾತ್ರ ಯಶಸ್ವಿನಿ ಕಾರ್ಡ್ ಹಾಕಕ್ಕೆ ಎಲಿಜಿಬಲ್ ಇರ್ತಾರೆ, ಎ ಪಿ ಎಲ್ ಅವ್ರಿಗೆ ಎಲಿಜಿಬಲ್ ಇರೋದಿಲ್ಲ. ಸೊ ನೀವು ಡಾಕ್ಯುಮೆಂಟ್ಸ್ ಏನೇನ್ ತಗೊಂಡ್ ಹೋಗ್ಬೇಕು ಮತ್ತೆ ಇದಕ್ಕೆ ಎಲ್ಲಿ ಹೋಗಿ ನಾವು ಅರ್ಜಿನ ಸಲ್ಲಿಸಬೇಕು ಅಂತ ನೀವು ಕೇಳ್ಬೋದು. ಸೊ ಅದಕ್ಕೆ ಇವಾಗ ನಾನು ಹೇಳ್ತೀನಿ ನಿಮಗೆ. ಮೊದಲನೇದಾಗಿ ನಿಮಗೆ ಈ ದಿನಾಂಕ ಯಾವತ್ತಿಂದ ಯಾವತ್ತು ಅಂತ ಅಂದ್ರೆ ಜಾನ್ವರಿ ಮೂರನೇ ತಾರೀಕಿಂದ ಶುರುವಾಗಿದೆ, ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೂ ನಿಮ್ಗೆ ಅವಕಾಶ ಇದೆ. ಆಲ್ಮೋಸ್ಟ್ ಮಾರ್ಚ್ ಕಳ last month March last date ವರ್ಗು ನಿಮ್ಗೆ ಯಶಸ್ವಿನಿ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಸೊ ನೀವು ಅಪ್ಲಿಕೇಶನ್ಸ್ ನ ಹಾಕೋಬಹುದು. ಏನೇನ್ ಡಾಕ್ಯುಮೆಂಟ್ಸ್ ಬೇಕು? ಆಧಾರ್ ಕಾರ್ಡ್ ಬೇಕು, ನಿಮ್ಮ ರೀಸೆಂಟ್ ಆಗಿರುವಂತ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಬ್ಯಾಂಕ್ ಪಾಸ್ಬುಕ್ ಫಸ್ಟ್ ಪೇಜ್ ಜೆರಾಕ್ಸ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕು. ನಾನು ಅದಕ್ಕೆ ಹೇಳಿದ್ದು ಬಿ ಪಿ ಎಲ್ ಅಂತ್ಯೋದಯ ಇದ್ದವ್ರಿಗೆ ಮಾತ್ರ ಅಂತ ಹೇಳ್ಬಿಟ್ಟು. ಮತ್ತೆ ಮೊಬೈಲ್ ನಂಬರ್ ಯಾವ್ದು ಆಕ್ಟಿವ್ ಇದೆ ಅಂದ್ರೆ ಬ್ಯಾಂಕ್ಗೆಲ್ಲ ಲಿಂಕ್ ಮಾಡಿರೋದು, ರೇಷನ್ ಕಾರ್ಡ್ ಲಿಂಕ್ ಮಾಡಿರುವಂತ ಮೊಬೈಲ್ ನಂಬರ್, ಇಷ್ಟನ್ನು ನೀವು ಡಾಕ್ಯುಮೆಂಟ್ಸ್ ಆಗಿ ಕೊಡ್ಬೇಕಾಗತ್ತೆ. ಅಂಡ್ ಇವಾಗ ಇದನ್ನ ಅಪ್ಲಿಕೇಶನ್ಸ್ ಹಾಕೋದಕ್ಕೆ ಎಲ್ಲಿಗೆ ಹೋಗ್ಬೇಕು ನಾವು ಅಂತ ಅಂದ್ರೆ, ನೀವು ಇವಾಗ ಆ, ಸೇವಾ ಸಹಕಾರಿ ಸಂಘ ಅಂತ ಇರುತ್ತೆ. ಸೇವಾ ಸಹಕಾರಿ ಸಂಘ, ಸಿ ಎಸ್ ಸಿ ಕೇಂದ್ರಗಳು ಅಂತಾನು ಕರೀತಾರೆ, ಓಕೆನಾ? ಅಲ್ಲಿಗೆ ಹೋಗ್ಬೋದು. ಸರ್ಕಾರಿ ಸೊಸೈಟಿಗೆ ಹೋಗ್ಬೋದು ನೀವು. ಇಲ್ಲ ಅಂದ್ರೆ ಹಾಲ್ ಡೈರಿ ಎಲ್ಲಿದೆ ಅಲ್ಲ, ಹಾಲ್ ಡೈರಿಯಲ್ಲೂ ಆಕ್ಚುಲಿ ಅಪ್ಲಿಕೇಶನ್ಸ್ ಗಳನ್ನ ತಗೊಂತಾ ಇದಾರಂತೆ. ಸೊ ಇದಾದ್ಮೇಲೆ ನೀವು ಬೆಂಗಳೂರಲ್ಲಿ ಕರ್ನಾಟಕವನ್ನಲ್ಲೂ ಮಾಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಇವಾಗ ಹೆಂಗೆ ಅಂದ್ರೆ ಗೌರ್ಮೆಂಟ್ ರೆಕಗ್ನೈಸ್ಡ್ ಆರ್ಗನೈಸೇಷನ್ಸ್ ಗಳು ಯಾವ್ದೆಲ್ಲ ಇರ್ತವೆ ಅಲ್ಲಿ ಜಾಸ್ತಿ ಹಾಕಿ ಕೊಡುವಂತದ್ದು ಆ ನಮ್ಗೆ ಅಡ್ವಾಂಟೇಜ್ ಇರುತ್ತೆ. ಇವಾಗ ನಿಮ್ಗೆ ಭಾರತ್ ಒನ್ ಅಂತಾನೂ ಒಂದು ಓಪನ್ ಆಗಿದೆ ಅಲ್ಲ ಸೆಂಟ್ರಲ್ ಗೌರ್ಮೆಂಟ್, ಬಟ್ ಆ ಸ್ಟೇಟ್ ಗೌರ್ಮೆಂಟ್ ಎಲ್ಲ ಅಪ್ಲಿಕೇಶನ್ಸ್ ಹಾಕೊಡ್ತಾರೆ. ಸೊ ನೀವು ಬೆಂಗಳೂರು ಕರ್ನಾಟಕವನ್ಗೂ ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಮೆಜಾರಿಟಿ ನಮ್ಗೆ ಇಷ್ಟು ಲಿಸ್ಟ್ ನ ಬಿಡುಗಡೆ ಮಾಡಿದ್ದಾರೆ. ಹೋಗಿ ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗೆ ನೀವು ಅರ್ಜಿನ ಸಲ್ಲಿಸಬಹುದು. ಇದಕ್ಕೇನು ನಮ್ದು ಕ್ರೈಟೀರಿಯಾ ಇಷ್ಟು ಒಳಗೇನೆ ಇರಬೇಕು ಅದು ಇದು ಅಂತ ಯಾವ್ದು ರೂಲ್ಸ್ ಇಲ್ಲ. ಸೊ ನೀವು ಹೋಗಿ ಹಾಕೋಬಹುದು. B P L card, Antyodaya card ಇದ್ದವ್ರಿಗೆ ಮಾತ್ರ ಅವಕಾಶ ಇದೆ. ಹೆಲ್ತ್ ಬೆನಿಫಿಟ್ಸ್ ಇರೋರ್ಗೆ ಮಾತ್ರ ತುಂಬಾನೇ ಹೆಲ್ಪ್ ಆಗುತ್ತೆ. ದಯವಿಟ್ಟು ಹೋಗಿ ಯಶಸ್ವಿನಿ ಕಾರ್ಡ್ಗೆ ಅಪ್ಲಿಕೇಶನ್ಸ್ ಗಳನ್ನ ಹಾಕಿ ಇದನ್ನ ಉಪಯೋಗಿಸ್ಕೊಳ್ಳಿ. ಮಾರ್ಚ್ ವರೆಗೂ ಕಾಲಾವಕಾಶ ಇದೆ. And B P L card ಬಗ್ಗೆ ಒಂದು ವಿಚಾರನ ಹೇಳ್ಬೇಕು ಅಂತ ಹೇಳ್ದೆ ನಾನು. ಇದ್ರಲ್ಲೂ ನಿಮ್ಗೆ ಹೆಲ್ತ್ ಬೆನಿಫಿಟ್ಸ್ ಇದೆ, ಕರೆಕ್ಟಾ? ಆದ್ರೆ ಯಾವ ರೀತಿ health benefits? B P L card ಇದ್ದವ್ರಿಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ನ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಕೊಡ್ತಾರೆ. ಕೆಲವೊಂದು ಕಡೆ ಸಣ್ಣ ಪುಟ್ಟ ಆಗಿದ್ರೆ ಕಂಪ್ಲೀಟ್ ಕ್ಲೈಮ್ ಮಾಡ್ತಾರೆ, ಇಲ್ಲ ಅಂತಂದ್ರೆ ಹಾಫ್ ಅಂಡ್ ಹಾಫ್ ನಾವು ಪೇ ಮಾಡ್ಬೇಕಾಗತ್ತೆ ಬಿ ಪಿ ಎಲ್ ಕಾರ್ಡ್ ಇದ್ದವರು. ಸೊ ಇಲ್ಲಿ B P L card, ration card ಇದ್ದವ್ರು ಏನ್ ಮಾಡ್ಬೇಕು? ಇಲ್ಲ ಇಲ್ಲ ನನ್ಗೆ ಇವಾಗ ಕಾರ್ಡ್ ಬೇಕು, ನಂಗೆ ಅರ್ಜೆಂಟ್ ಇದೆ ಅಂತ ಕೇಳ್ಬೋದು ಕೆಲವ್ರಿಗೆ. ಅದಕ್ಕೆ ಗೌರ್ಮೆಂಟ್ ಏನ್ ಹೇಳಿದೆ, ಫಿಫ್ಟೀನ್ ಡೇಸ್ ಅಲ್ಲಿ ನೀವು ಕರೆಕ್ಟ್ ಆಗಿರುವಂತ ಹಾಸ್ಪಿಟಲೈಸೇಷನ್ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿದ್ರೆ ಫಿಫ್ಟೀನ್ ಡೇಸ್ ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ, ಕರೆಕ್ಟ್ ಅಲ್ವಾ? ಆದ್ರೆ ಹಾಸ್ಪಿಟಲೈಸ್ ಆಗಿ ಫಿಫ್ಟೀನ್ ಡೇಸ್ ಆದ್ಮೇಲೆ ಅಂದ್ರೆ ಅಷ್ಟೊತ್ತಿಗೆ ಪೇಷಂಟ್ ಡಿಸ್ಚಾರ್ಜ್ ಮಾಡ್ಬಿಟ್ಟಿದ್ದಾರೆ. Because ಒಂದ್ ವಾರದ ಮೇಲೆ ಯಾರನ್ನೂ ಇಟ್ಕೊಳ್ಳೋದಿಲ್ಲ ಹಾಸ್ಪಿಟಲ್ ಅಲ್ಲಿ ಅಂತ ಮೇಜರ್ ಆಗಿದ್ರು. ಸೊ ಏನ್ ಮಾಡ್ತಾರೆ, ಡಿಸ್ಚಾರ್ಜ್ ಮಾಡಿ ಕಳ್ಸಿಬಿಡ್ತಾರೆ. ಆಮೇಲೆ ಅದನ್ನ ನಾವು ಮತ್ತೆ ಕ್ಲೈಮ್ ಮಾಡಿ ಮತ್ತೆ ರಿಎಂಬರ್ಸ್ಮೆಂಟ್ ಮಾಡೋದೆಲ್ಲ ತುಂಬಾ ತಲೆನೋವು. ಬಟ್ ಏನಂದ್ರೆ ಹೆಲ್ಪ್ ಆಗುತ್ತೆ ಅಷ್ಟಕ್ಕಷ್ಟೇನೆ. ಕೈಗೆ ಸಮಯಕ್ಕೆ ತಕ್ಕನಂಗೆ ನಮ್ಗೆ ಹೆಲ್ಪ್ ಕೊಡೋದಿಲ್ಲ B P L card. So ನೀವು ಯಶಸ್ವಿನಿ ಕಾರ್ಡ್ ನ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಎನಿ ಟೈಮ್ ಇದರಿಂದ ಅಡ್ವಾಂಟೇಜ್ ಇದೆ. ಸೊ ಇದೆರಡಕ್ಕೂ ಇದೆ ಡಿಫ್ರೆನ್ಸು. ಅಂತ್ಯೋದಯ ಮತ್ತೆ ಬಿ ಪಿ ಎಲ್ ಇದ್ದವರಿಗೆ ಯಶಸ್ವಿನಿ ಕಾರ್ಡ್ ನ ಕೊಡ್ತಾರೆ. ಯಶಸ್ವಿನಿ ಕಾರ್ಡೇ ಬೇರೆ and B P L ration ಕಾರ್ಡೇ ಬೇರೆ. ದಯವಿಟ್ಟು ಅದನ್ನ ನೆನ್ಪಿಟ್ಕೊಳ್ಳಿ. ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಗೆ ಬೇರೆ ಬೇರೆ ರೀತಿಯ ಕಾರ್ಡ್ಗಳು ಬರುತ್ತೆ. ಸೊ ನೀವು ಅದನ್ನ ಗಮನಕ್ಕೆ ಇಟ್ಕೊಂಡು ಯಶಸ್ವಿನಿ ಕಾರ್ಡ್ ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ದಯವಿಟ್ಟು ಹೋಗ್ಬಿಟ್ಟು ಡಾಕ್ಯುಮೆಂಟ್ಸ್ ನ ತಗೊಂಡು ಹೋಗಿ. ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೂ ನಿಮ್ಗೆ ಕಾಲಾವಕಾಶ ಇದೆ. ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ. ಸೊ ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗ್ಲಿ ಯಶಸ್ವಿನಿ ಕಾರ್ಡ್ ಅಪ್ಲಿಕೇಶನ್ಸ್ಗಳು ಓಪನ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಯೂಸ್ ಮಾಡ್ಕೊಳ್ಳಿ, ಮತ್ತೆ ನಿಮ್ಗೆನೆ ತುಂಬಾ ಕೈ ಹಿಡಿಯುತ್ತೆ ಮುಂದಕ್ಕೆ ಹೇಳ್ತಾ ಇರೋದು. ಸೊ ಹಾಗಾಗಿ ಸೊ ನೆಕ್ಸ್ಟ್ ಯಾವ್ದಾದ್ರು ಅಪ್ಡೇಟ್ಸ್ಗಳು ಇದ್ದಲ್ಲಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.